Nagoya Nagoya ಬಹಳ ಶಿಸ್ತಿನಿಂದ ಬದ್ಧತೆಯಿಂದ ಕೆಲಸ ಮಾಡುವಂಥವ್ರು. ಈಗ ನಾವು ಅವ್ರಿಗೆ ವಿನಂತಿಯನ್ನು ಮಾಡ್ಕೊಂಡ್ವಿ, ನೋಡು ಅಲ್ಲಿಂದ ಇಲ್ಲಿಗೆ ಬಂದಾರ, ಜಪಾನ್ದಿಂದ ಬೆಂಗಳೂರಿಗೆ, ಬೆಂಗಳೂರಿಂದ ಬಿಡದಿಯಿಂದ ಇಲ್ಲಿಗೆ ಇವತ್ತು ಮಮದಾಪುರಕ್ಕೆ ಅವ್ರು ಬಂದಿದ್ದಾರೆ. ನಿಮಗೆ ನಿಮ್ಮ ಮಕ್ಕಳ ಶಿಕ್ಷಣ ಬಗ್ಗೆ ಕಳಕಳಿ ಇಟ್ಕೊಂಡು ನಾವು ಅವ್ರಿಗೆ ವಿನಂತಿ ಮಾಡ್ಕೊಂಡೆ, ನಿಮ್ಮ ಸಿ ಎಸ್ ಆರ್ ಅನುದಾನ ಇರ್ತದೆ ಅಂದ್ರೆ ಅವರು ಏನು ಲಾಭ ಮಾಡ್ಕೋತಾರೆ, ಅದರಲ್ಲಿ ಎರಡು ಪರ್ಸೆಂಟ್ ಟೂ ಪರ್ಸೆಂಟ್ ಆ ಲಾಭದ ಎರಡು ಪರ್ಸೆಂಟ್ ಇವತ್ತು ದಿವಸ ಸಾಮಾಜಿಕ ಕಾರ್ಯಕ್ರಮಗಳಿಗೆ ಅಂದ್ರೆ ಶಾ ಹೇಳಿದ್ರು ಈಗ ಸುದೀಪ್ ದಳಿಯವರು, ಶಾಲೆ, ಅರಣ್ಯ, ಕುಡಿ ನೀರು, ಹೀಗೆ ಅವರು ಪರಿಸರಕ್ಕೆ ಹೀಗೆ ಅವರು ಖರ್ಚು ಮಾಡ್ತಾರೆ. ನಾನು ಅವ್ರಿಗೆ ವಿನಂತಿ ಮಾಡ್ಕೊಂಡ್ಮೇಲೆ ಅವ್ರು ನಮ್ಮ ಮತಕ್ಷೇತ್ರಕ್ಕೆ ಇವತ್ತು ಇಪ್ಪತ್ತೊಂದು ಕೋಟಿ ರೂಪಾಯಿಗಳನ್ನ ಇವತ್ತು ದಿವಸ ಕೊಟ್ಟಿದ್ದಾರೆ. ಇಪ್ಪತ್ತೊಂದು ಕೋಟಿ ರೂಪಾಯಿ. ಈಗ ಪ್ರಥಮ ಹಂತದಲ್ಲಿ ನಾವು ಇಲ್ಲಿ ಮೂರು ಕೋಟಿ ಮೂವತ್ತ್ಮೂರು ಕೋಟಿ ಒಂದು ಮೂರು ಕೋಟಿ ಮೂವತ್ತ್ಮೂರು ಲಕ್ಷದ ಈ ಕಟ್ಟಡ, ಆಮೇಲೆ ಕಣ್ಮುಷ್ನಾಲದಲ್ಲಿ ಒಂದು ಒಂದು ಕೋಟಿ ಐವತ್ತು ಲಕ್ಷ, ಒಂದೂವರೆ ಕೋಟಿ. ಎರಡನೇದಾಗಿ ಮತ್ತೆ ಅವರು ಎರಡನೇ ಹಂತದಲ್ಲಿ ಎರಡನೇ ಹಂತದಲ್ಲಿ ಅವರು K P S school Mamdapur ಏನಿದೆ ಅದಕ್ಕೂ ಈಗ ಗೌರ್ಮೆಂಟ್ ಡಿಗ್ರಿ ಕಾಲೇಜಿಗೆ ಎಂಟು ಕ್ಲಾಸ್ ರೂಮ್ಗಳನ್ನು ಕೊಟ್ಟಿದ್ದಾರೆ, ಎಂಟು ಶಾಲಾ ಕೊಠಡಿಗಳು. ಅದರ ಜೊತೆಗೆ ಅವರು ಶೌಚಾಲಯಗಳು ಹೇಳಿದ್ರಲ್ಲ, ಮಕ್ಕಳಿಗೆ ವಾತಾವರಣ ಇರಬೇಕು ಅಂತೇಳಿ ಶೌಚಾಲಯಗಳನ್ನು ಕೂಡ ನಿರ್ಮಾಣ ಮಾಡ್ತಾರೆ, ಕುಡಿ ನೀರಿನ ಇದನ್ನು ಕೂಡ ಇದು ಮಾಡ್ತಾರೆ. ಮತ್ತು ನಿಮಗೆ ಬೇಕಾಗಿದಂಥ ಏನು ಟೇಬಲ್ಲು, ಡೆಸ್ಕು, ಅಲ್ಮೀರಾ, ಲಾಕರು, ಲೈಬ್ರರಿ ಮತ್ತು ಇದು ಮಕ್ಕಳಿಗೆ ಆಟ ಆಡುವಂಥ ಕಿಟ್ಗಳನ್ನ ಮತ್ತು ಸೈನ್ಸ್ ಕಿಟ್ಗಳನ್ನ ಕೊಡ್ತಾರೆ ಇವತ್ತಿನ ದಿವಸ. ಹೀಗೆ ಒಂದು ಸುಸಜ್ಜಿತವಾದಂಥ, ದಯವಿಟ್ಟು ಸುಮೀರಮ್ಮ ಪ್ಲೀಸ್, ಅಲ್ಲಿಂದ ಬಂದಾರ ಅವ್ರ ಪಾಪ ನಿಮ್ಮ ಸಲುವಾಗಿ ಬಂದು ನಿಮಗೆ ಅವರು ಸಹಾಯ ಮಾಡ್ತಾ ಇದ್ದಾರೆ, ಸ್ವಲ್ಪ ಶಾಂತಿ ರೀ. ಬಂದು ಒಂದು ಸುಸಜ್ಜಿತವಾಗಿ ಅತ್ಯಂತ ಒಂದು ಗುಣಮಟ್ಟದ ಗುಣಮಟ್ಟದ ಅವರು ನಮಗಿಂತ ಹೆಚ್ಚಿಗೆ ಅವ್ರಿಗೆ ಕಾಳಜಿ ಇರ್ತದೆ. ನಮ್ಮ ತೋಯಾಟದಿಂದ ನಾವು ಕೊಟ್ಟಂತ ಹಣ ಏನಿದೆಲ್ಲ ಕೊಟ್ಟಿದ್ದೀವಲ್ಲ, ಆ ಕ್ಲಾಸ್ ರೂಮು ಬಹಳ ಅಚ್ಚುಕಟ್ಟಾಗಿರ್ಬೇಕು, ಒಳ್ಳೆ ಗುಣಮಟ್ಟದಾಗಿರ್ಬೇಕು. ಅವರು ನಾವು ಹೆಸರು ಕೆಡಿಸ್ಕೋಬೋದು, ಅವ್ರ ಹೆಸರು ಕೆಡಿಸ್ಕೊಳಕ್ ಸಾಧ್ಯ ಇಲ್ಲ. ಅಷ್ಟು ಸುಂದರವಾಗಿ ಅಷ್ಟು ಅಚ್ಚುಕಟ್ಟವಾಗಿ ಇವತ್ತನ್ನು ಕೊಡ್ತಾರೆ. ನಮ್ಮ ಸರ್ಕಾರಿ ಕಟ್ಟಡಗಳಿಗಿಂತ ಒಂದು ಬಹಳ ಉನ್ನತ ಮಟ್ಟದ ಒಂದು ಕಟ್ಟಡವನ್ನು ಇವತ್ತಿನ ದಿವಸ ಕೊಟ್ಟು ನಮಗೆ ಇವತ್ತಿನ ದಿವಸ ಅವರು ಅಲ್ಲಿಂದ ಇಲ್ಲಿಗೆ ಬಂದು ನಮ್ಮ ಮಾತಿಗೆ ನನ್ನ ಮಾತಿಗೆ ಒಗ್ಗಟ್ಟು ಬಂದು ನಮಗೆ ಇವತ್ತು ನಮ್ಮ ಮಕ್ಕಳಿಗೆ ನಮ್ಮ ಶಿಕ್ಷಣ ವ್ಯವಸ್ಥೆಗೆ ಸಹಕಾರ ಮಾಡ್ತಾ ಇದ್ದಾರೆ. ಮತ್ತು ನಾವು ಇಷ್ಟಕ್ಕೆ ಬಿಡಂಗಿಲ್ಲ ದಳವಿಯವ್ರನ್ನ. ಈ ಇಪ್ಪತ್ತೊಂದು ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ಅಂತ ಬಿಡೋದಿಲ್ಲ. ಇನ್ನು ಮುಂದೆ ಮುಂದೆ ಹಂಗೆ ನಾವು ಅವರು ಪ್ರತಿ ವರ್ಷ yes sir, I not leave you Dalip Sandeep ji.
Again, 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 again will come to you. And I am confident, you know, you people are going to help us. ನಾವು ಮತ್ತೆ ಮತ್ತೆ ಅವ್ರಿಗೆ ಅದು ಇಪ್ಪತ್ತೊಂದು ಕೋಟಿ ಕೊಟ್ಟು ಮೇಲೆ ಬಿಡೋದಿಲ್ಲ ಅವ್ರನ್ನ. ಮತ್ತೆ ನಾವು ನಮ್ಗೆ ಬೇಕಾದಾಗ, ನಮ್ಮ ಮಕ್ಕಳಿಗೆ ಬೇಕಾದಾಗ ಅವ್ರು ಹೋಗಿರೋ ವಿನಂತಿ ಮಾಡ್ಕೋತೀವಿ, ಮತ್ತೆ ಅವ್ರು ನಮ್ಗೆ ಸಹಾಯ ಮಾಡ್ತಾರೆ. ಆ ವಿಶ್ವಾಸ ನನಗಿದೆ. ಅಷ್ಟೊಂದು ಪ್ರೀತಿ ವಿಶ್ವಾಸ ನಮ್ಮಲ್ಲೇ ಅವರು ಕೂಡ ಹೊಂದಿದ್ದಾರೆ. ಇವತ್ತು ನಾನು ಟೊಯೋಟಾ ಕಿರ್ಲೋ ಎಲ್ಲ thank you Toyota company and our madam Geetanjali madam, Geetanjali Kirlos Vikram Kirloskar ಅವ್ರ ಧರ್ಮಪತ್ನಿ, ಅವರು ಕೂಡ ಭಾಳ ಒಳ್ಳೆಯವರು. ಮೊನ್ನೆ ಡಾಕ್ಟ್ರೇಟ್ನು ಕೂಡ ಕೊಟ್ಟಿವಿ ನಾವು ನಮ್ಮ ಮೆಡಿಕಲ್ ಕಾಲೇಜಿಂದ ಅವ್ರಿಗೆ, ಗೀತಾಂಜಲಿ ಕಿರ್ಲೋಸ್ಕರ್ ಅವ್ರಿಗೆ. ಅವ್ರಿಗೆ ಟೊಯೋಟಾ ಕಂಪನಿ ಜಪಾನ್ದವ್ರಿಗೆ, ನಮ್ಮ ಕಿರ್ಲೋಸ್ಕರ್ ವಿಕ್ರಮ್ ಕಿರ್ಲೋಸ್ಕರ್ ಕಂಪನಿ ಅವ್ರ ಕಿರ್ಲೋಸ್ಕರ್ ಅವ್ರಿಗೆ ನಾನು ಹೃದಯಪೂರ್ವಕವಾದಂಥ ಈ ಮತಕ್ಷೇತ್ರದ ಶಾಸಕನಾಗಿ ಮಮದಾಪುರ ಜನತೆಯ ಪರವಾಗಿ, ಕಣ್ಮುಚ್ನಾಳ್ ಜನತೆ ಪರವಾಗಿ, ಇನ್ನುಳಿದ ಅರ್ಜುಣಿಗಿ, ಬೋಳ್ಚಿಕ್ಕಳಿಕಿ ಮತ್ತು ಹೆಬ್ಬಾಳಟಿ ಮತ್ತು ಇನ್ನೊಂದು ಕಡೆ ಇವತ್ತು ಸಹ ಅವರು ಅಲ್ಲಿನೂ ಕೂಡ ಇವತ್ತು ಈ ಶಾಲೆಗಳನ್ನ ಕಟ್ಟಡಗಳನ್ನ ಕಟ್ಟಿಕೊಡ್ಲಿಕ್ಕಿದ್ದಾರೆ. ಅವರೆಲ್ಲರ ಪರ ನಮ್ಮ ಮತಕ್ಷೇತ್ರದ ನಿಮ್ಮೆಲ್ಲರ ಪರವಾಗಿ ನಾನು ಹೃದಯಪೂರ್ವಕಂತ ಒಂದು ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ. I really thank you for all your support. And this is the historical village Mamdapur. The tank here which is constructed is from Adil Shahi. The tank built it is from Adil Shahi king. ಅದಕ್ಕೆ ಒಂದು ಇತಿಹಾಸ ಇದೆ. I think you can understand Kannada, but ತಿಳಿತಲ್ಲ, ಪರವಾಗಿಲ್ಲ, ಬರ್ತದೆ. ಆದಿಲ್ ಶಾಹಿ ಒಂದ್ಸಲ ಇದಕ್ಕೆ ಮಹಾರಾಜರು ಇದಕ್ಕೆ ಹೋಗಿರ್ತಾರೆ ಕೊಂಕಣಿಗೆ. ಆ ಕೊಂಕಣಿಗೆ ಹೋದಾಗ ಮಹಾರಾಣಿಯಲ್ಲಿ ಹೇಳ್ತಾರೆ, ಈ ಬಾಸ್ಮತಿ ಅಕ್ಕಿ ಬೆಳಿತಿರ್ತಾರಲ್ಲ, ಆ ಬಾಸ್ಮತಿ ಅಕ್ಕಿ ನಮ್ಮಲ್ಲಿನೂ ಬೆಳಿಬೇಕು ಅಂತ ಹೇಳಿ. ಅವಾಗ ಮಹಾರಾಜ ಏನ್ ಮಾಡ್ತಾರೆ, ಮಂತ್ರಿಗೆ ಹೇಳ್ತಾರೆ. ಮಂತ್ರಿ ಏನ್ ಮಾಡಕ್ಕಾಗತ್ತೆ, ಆಯ್ತು ಅಂತ ಹೇಳ್ದ. ಏ ನಮ್ಮಲ್ಲಿ ಒಂದು ಆ ಭತ್ತ ಬೆಳಿಲಿಕ್ಕೆ ಒಂದು ದಿವಸ ಬಾಸ್ಮತಿ ಬೆಳಿಲಿಕ್ಕೆ ಈ ಮಮದಾಪುರ್ ಕೆರೆ ನಿರ್ಮಾಣ ಮಾಡಿದ್ರು. ಇಲ್ಲಿ ನಮ್ಮ ಕುಲ್ಕರ್ಣಿ ಕೂತಾರಲ್ಲ ಇವರೆಲ್ಲ ಹಿಂದೆ, ಇಲ್ಲಿ ಬಹಳಷ್ಟು ಜನ ಇದ್ದಾರೆ. ನಮ್ಮನ್ನೊಬ್ಬ ಮುತ್ತೆ ಇದ್ರು ಪಾಪ, ಅವರು ತಂದು ತಿರ್ಕೊಂಡ್ರು, ನೀಲಪ್ಪ ಮುತ್ತೆ ಹಬ್ಬಿ. ಹಾ, ನನಗೆ ಹೇಳಿದ್ರು ಅವ್ರು ಪಾಪ, they got still got that seeds, that original seeds they got. ಕಾಕ ಒಂದು ಒಂದು ಎಕರೆ ಹಚ್ಚಪ್ಪ ನೀನು, ತೋರ್ಸಾಕ್ರೆ ಬೇಕಲ್ಲ ನನಗೆ, ನಿಂದು ಒಂದೆರಡು ಸಿ ಎಸ್ ಆರ್ ಆಗ್ಲಿ. ಸೊ ಆ ಒಂದ್ ಎಕರೆ ಸುಮ್ಮನೆ ಬಂದವ್ರು ತೋರ್ಸಕ್ಕಾಗ್ಬೇಕಲ್ಲ, ಫಾಯ್ದೆ ಬೇಕು ನುಕ್ಸಾನ್ ವಿಚಾರ ಮಾಡ್ಬೇಡ ಏನ್ರಿ. ಅದೊಂದು ಎಕರೆ ತೋರಿಸ್ಬೇಕಾಗತ್ತೆ ಮಂದಿ ಬಂದವ್ರು ನೋಡಕ್. ನಾವ್ ಹಿಂಗೆ ಹೇಳ್ಮ್ಯಾಗ ಅವ್ರು ನೋಡಾಗ್ಯಾರಪ್ಪ ಅಂತಂದ್ಮ್ಯಾಗ ನೋಡಕ್ ಬೇಕಲ್ಲ. ಈಗ ಕಿರಣವ್ರು ವಾಸರ ಹೋಗಿ ಅರಣ್ಯ ಎಲ್ಲ ನೋಡ್ಕೊಂಡ್ ಬಂದಾರ ರೆಡಿ. ಸೊ ಹೀಗಾಗಿ ಇದನ್ನ ಮಮದಾಪುರ ಕೆರೆ ಬಿಟ್ರು. ಆದ್ರೆ ಬಹಳ ವರ್ಷಗಳ ಕಾಲ ಏನಾಯ್ತು, ಈ ಮಳೆ ಕಡಿಮೆ ಆಗಿದ್ರಿಂದ ಮತ್ತು ಬಹುಶಃ ಇನ್ನಿತರ ಹಳ್ಳಗಳು ಇದೂನು ಆ ವಾಟರ್ ಸೋರ್ಸ್ ಏನಿದಾವಲ್ಲ ಅದು ಯಾವ್ದು ಆಗೋದ್ರಿಂದ ಇದು ಬಹುತೇಕ ಎಲ್ಲಿನೂ ಕೂಡ ಕೆರೆಗಳು ಸ್ವಾಭಾವಿಕವಾಗಿ ತುಂಬುವಂಥದ್ದು ಬಹಳ ಹತ್ತು ವರ್ಷದ ಒಂದ್ಸಲ ಏನು ತುಂಬೋದು. ನಮ್ಮ ಬೇಗಂ ತಲಾಬ್ ಕೆರೆ ಅಂತೂ ನಾಲ್ಕುನೂರು ವರ್ಷ ನಂತರ ತುಂಬಿತು. I filled up from Krishna river. ಅವ್ರು ಬಂದಾಗ ಗೊತ್ತಿರಲಿಲ್ಲ, ಏ ನೀರು ಭಾಳ ಆದವ್ರು, ಏ ನೀರು ಇಲ್ಲ ಅಂತ, ಮಳೆಗಳು ಭಾಳ ಆಗತ್ತೆ ಅಂತ ತಿಳ್ಕೊಂಡಾರ ಅವ್ರು. ನಾ ಹೇಳಿದ ಕೆರೆ ತುಂಬಿಸ್ತೀವ್ರಿ ಕೃಷ್ಣಾ ನದಿಯಿಂದ ಅಂತ ಹೇಳಿದೆ ನಾನು. ಅವಾಗ ಗಾಬರಿ ಆದ್ರು ಅವ್ರು.
ಇದನ್ನ ಕೃಷ್ಣಾ ನದಿಯಿಂದ ಕೆರೆ ತುಂಬುವ ಯೋಜನೆಯನ್ನ ಪ್ರಾರಂಭ ಮಾಡಿದ್ದು ನಮ್ಮ ಇಂಜಿನಿಯರಿಂಗ್ ಕಾಲೇಜಿನಿಂದ. ಪ್ರೊಫೆಸರ್ ಹುಗ್ಗಿ ಅಂತಿದ್ರು ಸಂಗಮ್ ಅವ್ರಕ್ಕಿಂತ ಮುಂಚೆ ಪ್ರೊಫೆಸರ್ ಹುಗ್ಗಿ ಅವ್ರು ಸ್ಟಡಿ, ಅವರು I I T ಮುಂಬೈನಲ್ಲಿ ಕಲೀತಾ ಇದ್ರು. ಆವಾಗ ನರ್ಮದಾ ಮಾಯಿ ಪ್ರಾಜೆಕ್ಟ್ನಲ್ಲಿ ನಾಲ್ಕುನೂರ ಐವತ್ತು ಪ್ಲಸ್ ನೂರ ಐವತ್ತು ಆರುನೂರು ಕಿಲೋಮೀಟರ್ ನೀರು ಒಯ್ದಿರ್ತಾರೆ ಕುಡಿ ನೀರಿಗೆ. ನಾವಿಲ್ಲಿ ನೀರಾವರಿ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ನಮಗೆ ಕೃಷ್ಣಾ ನ್ಯಾಯಾಧೀಕರಣ ಅಡ್ಡ ಬರ್ತಾ ಇತ್ತು, ಹೊಲಗಳಿಗೆ ನೀರು ಕೊಡಕ್ಕೆ ನಾವು ಆಗೋದಿಲ್ಲ. ಅದಕ್ಕೆ ವಿಚಾರ ಮಾಡಿದ್ದಂಥದ್ದು, ಅವಾಗ ಐಡಿಯಾ ಹೊಳೆದಿದ್ದಂಥದ್ದು ಈ ಎರಡ್ ಸಾವಿರದ ನಾಲ್ಕರಲ್ಲಿ ಕೆರೆ ತುಂಬುವಂಥದ್ದು. ಇವತ್ತು ರಾಜ್ಯದಲ್ಲಿ ಸುಮಾರು ನಾಲ್ಕೈದು ಸಾವಿರ ಕೆರೆಗಳನ್ನ ಇವತ್ತು ನಾವು ತುಂಬ್ತಾ ಇದೀವಿ. The seed is ours, that is our idea. And here ಇವತ್ತು ಎಲ್ಲ ಕೆರೆಗಳನ್ನು ತುಂಬಿಸೋದ್ರಿಂದ ಬಿಜಾಪುರದಲ್ಲಿ ಅಂತರ್ಜಲ ಹೆಚ್ಚಿಗಾಗಿ, ಅರ್ಲಿಯರ್ ಬಿಜಾಪುರ್ ನಮ್ಮಲ್ಲಿ ಏನಾಗಿತ್ತು ಅಂದರೆ ರಾಜಸ್ಥಾನದಲ್ಲಿ ಜೈಸಲ್ಮೇರ್ ಅಂಡ್ ಕರ್ನಾಟಕದಲ್ಲಿ ಬಿಜಾಪುರ್, ಈ ಎರಡು ಸಿವಿಯರ್ ಡ್ರಾಟ್ ಡಿಸ್ಟ್ರಿಕ್ಟ್ಸ್ ಅಂತ ಬ್ರಿಟಿಷ್ನವರು ಡಿಕ್ಲೇರ್ ಮಾಡಿದ್ರು. ಈಗ ನಾನು when I become water resource minister, ನೀರಾವರಿ ಮಂತ್ರಿ ಆದಾಗ ಈ ಕೆರೆಗಳನ್ನೆಲ್ಲ ತುಂಬಿ ಇವತ್ತು ಅಂತರ್ಜಲ ಜಾಸ್ತಿ ಆಗಿ ಇವತ್ತು ಸಮೃದ್ಧಿಯನ್ನು ಕಾಣ್ತಾ ಇದೀವಿ ನಾವು. ಯಾಕಂದ್ರೆ ಅಂತರ್ಜಲ ಹೆಚ್ಚಿಗಾಗಿದೆ. The land value was two lakh rupees, ಎರಡು ಲಕ್ಷ ರೂಪಾಯಿ, ಐದು ಲಕ್ಷ ರೂಪಾಯಿ, ಮೂರು ಲಕ್ಷ, ನಾಲ್ಕು ಲಕ್ಷ ಇತ್ತು, two to four lakhs. Now the land value is twenty lakhs, twenty five lakhs. Not only land value, ಮೊದಲು ಅವರು ಹತ್ತು ಸಾವಿರ ಅದು ಬೆಳೀತಿದ್ರು, ಈಗ ಒಂದು ಲಕ್ಷ ರೂಪಾಯಿ ಬೆಳೀತಾರೆ. ಆಮೇಲೆ ಕುಡಿ ನೀರಿಗೆ ನಮ್ಮ ಸಿ ಒ ಜಿಲ್ಲಾ ಪಂಚಾಯತ್ ಅವರು ಏಳ್ನೂರ ಎಪ್ಪತ್ತು ಟ್ಯಾಂಕರ್ ಹಚ್ತಿದ್ರು, ಈಗ ಅದು ಮೂವತ್ತೈದು ಟ್ಯಾಂಕರ್ ಬಂದಿದೆ. ಆಮೇಲೆ ಅಂದ್ರೆ ಬರೇ ಬೇಸಿಗೆಯಲ್ಲಿ ಇವತ್ತೊಂದು ದಿವಸ ಯಾವುದು ಒಂದ್, ಆಮೇಲೆ ಈ ದ್ರಾಕ್ಷಿ ದಾಳಿಂಬೆ ಎಲ್ಲ ಬೆಳೀತಾರ, ಬಿಜ್ರಿಗೆ ಒಂದು ಊರಲ್ಲಿ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾ ಇದ್ರು ದ್ರಾಕ್ಷಿ ಉಳಿಸ್ಕೊಳ್ಳಿಕ್ಕೆ ಅವರು ನೀರು ತಂದು ಹಾಕ್ಲಿಕ್ಕೆ ಟ್ಯಾಂಕರ್ ಮೂಲಕ ಒಂದು ಊರಲ್ಲಿ. ಏನೋ ಒಂದು ದೇವರ ಆಶೀರ್ವಾದ, ಹಳಕಟ್ಟಿಯವರು, ಮಂತನಾಳ ಶಿವಗಳು, ನನ್ನ ತಂದೆಯವರ ಆಶೀರ್ವಾದ, ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಪ್ರೇರಣೆ, ನಿಮ್ಮೆಲ್ಲರ ಆಶೀರ್ವಾದದಿಂದ ನೀರಾವರಿ ಮಂತ್ರಿಯಾಗಿ ಇವತ್ತು ಒಂದು ಬದಲಾವಣೆಯನ್ನ, ಇವತ್ತು ಆ ಬರದ ಏನು ಛಾಯೆ ಏನಿತ್ತು, ಬರಗಾಲದ ಜಿಲ್ಲೆ, ಹಿಂದುಳಿದ ಜಿಲ್ಲೆ ಹಣೆಪಟ್ಟಿಯನ್ನು ಕಟ್ಕೊಂಡಿದ್ದೀವಿ. ಆ ಹಣೆಪಟ್ಟಿಯನ್ನ ಭಾಗಶಃ ಅದನ್ನು ಅಳಿಸಿ ಹಾಕುವಂತ ಪ್ರಯತ್ನ ಮಾಡಿದ್ದೀನಿ. ಇಲ್ಲಿ ನಮ್ಮ ಕುಲಕರ್ಣಿ ಕುಂತ ರೈತ ಸಂಘದವರು, ಕುಲಕರ್ಣಿ ಇದು ಎಲ್ಲನೂ ಕೂಡ ಯಾವಾಗ ಆಗ್ಬೇಕು, ನಾ ಮಾಡಿದ ಕೆಲಸ ನೋಟಿಫಿಕೇಶನ್ ಆದ್ಮ್ಯಾಗ ಮಾಡಬೇಕು. ನೀವು ಹೋರಾಟಗಾರ ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಇವತ್ತು ಹೇಳತ್ತೀನಿ ನಿಮಗೆ, ಇದೆಲ್ಲ ನಾ ಏನು ಮಾಡಿನಲ್ಲ, ಈಗೆಲ್ಲ ಕೆನಲ್ಗಳು, ಒಂಬತ್ತು ಸ್ಥಾವರಗಳು, ಎಲ್ಲ ಕೆರೆಗಳು ಕನೆಕ್ಟ್ ಮಾಡಿದ್ದು, ಇದು ಯಾವಾಗ ಮಾಡ್ಬೇಕಂದ್ರೆ ನಮ್ಮದು ಗೆಜೆಟ್ ನೋಟಿಫಿಕೇಶನ್, ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲಲ್ಲ, ಆಮೇಲೆ ಮಾಡಬೇಕು. ಇದೆಲ್ಲ ನಾ ಮಾಡಿದ್ದು ಪೂರ್ವ ತಯಾರಿ, ಅಡ್ವಾನ್ಸ್ ಆಕ್ಷನ್ ಇದು. ಆ ಅಡ್ವಾನ್ಸ್ ಆಕ್ಷನ್ ಪೂರ್ವ ತಯಾರಿಯಿಂದ ಇಷ್ಟೆಲ್ಲ ನಾವು ಲಾಭ ಪಡ್ಕೊಂಡಿದ್ವಿ. ಮುಂದೆ ಬರ್ತದೆ, ಮುಂದೊಂದು ದಿವಸ ಅದು ಹೊಲಗಳಿಗೆ ಗೆಜೆಟ್ ನೋಟಿಫಿಕೇಶನ್ ಆಗಿ ಆಲ್ಮಟ್ಟಿ ಅಣೆಕಟ್ಟನ್ನ ಐನೂರ ಹತ್ತೊಂಬತ್ತರಿಂದ ಐನೂರ ಇಪ್ಪತ್ತಿಗೆ ಇಪ್ಪತ್ನಾಲ್ಕಕ್ಕೆ ಕೆರಿಸಿದಾಗ ಅವಾಗ ನಾವು ಹೊಲಗಳಿಗೆ ನೀರು ಕೊಡಲಿಕ್ಕೆ ಸಾಧ್ಯ ಆಗ್ತದೆ.
ಸೊ ಹೀಗೆ ಇವತ್ತು ನಿಮ್ಮ ಆಶೀರ್ವಾದದಿಂದ ಆ ಕೆಲಸಗಳು ಮಾಡಿದ್ದೀನಿ. ಇವತ್ತು ಟೊಯೋಟಾದವರು ಇವತ್ತು ಬಂದು ಇಲ್ಲಿ ಆ, ನಮಗೆ ಸಹಾಯವನ್ನು ಮಾಡಿದ್ದಾರೆ. ಶಿಕ್ಷಣಕ್ಕೆ ಬಹಳ ಮಹತ್ವವನ್ನು ಕೊಡಬೇಕು. ಅಂಡ್ ಇಲ್ಲಿ we are developing a forest here.